Welcome back to my channel. So ಈ ವ್ಲಾಗ್ ಬಂದುಬಿಟ್ಟು ನಾನು ಸಂಡೇ ಮಾಡಿದ್ದು. ಸಂಡೇ ಮಾರ್ನಿಂಗ್ ಸೊ ಯಥಾಸ್ಥಿತಿ ಎದ್ದ ತಕ್ಷಣ ತಿಂಡಿಗೆ ಏನು ಮಾಡೋಣ ಅಂತ ಹೇಳಿ ಸಂಡೇ ಹ್ಞೂ ಸೊ ಅವತ್ತು ರೊಟ್ಟಿನೇ ಮಾಡಿಬಿಟ್ರಾಯ್ತು ಅಂತ ನೈಟ್ ಹೆಸ್ರು ಕಾಳು ನೆನೆಸಿದ್ದೆ. ಸ್ವಲ್ಪ ಮೊಳಕೆ ಬರೋಕ್ಕಂತ ನೆನೆಸಿದ್ದೆ. ಆ್ಯಕ್ಚುಲಿ ಏನು ಪಲ್ಯ ಮಾಡೋಕ್ಕಿರಲಿಲ್ಲ ಅಂಥೇಳಿ ಹೆಸ್ರು ಕಾಳನ್ನೇ ನೆಂದಿದ್ದಿತ್ತಲ್ಲ ಅಂತ ಒಂದು ಸ್ವಲ್ಪ ಆಮೇಲೆ ಒಗ್ಗರಣೆ ಹಾಕಿ ಅದರಲ್ಲೇ ಅವನ್ನ ಬೇಯಿಸ್ಕೊಂಡ್ರಾಯ್ತು ಒಂದು ಸ್ವಲ್ಪ ಅಂತ ಹೇಳಿ ರೊಟ್ಟಿ ಮಾಡೋಕ್ಕೆ ಕಾಳು ಪಲ್ಯನೇ ಚೆನ್ನಾಗಾಗುತ್ತೆ, ಮೆಂತ್ಯ ಸೊಪ್ಪು ಇತ್ತಲ್ಲ ಅನ್ನೋ ಕಾರಣಕ್ಕೆ. ಸೊ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಕೊಂಡು ಅದನ್ನ ಗೊಜ್ಜು ಥರ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹಸೆ ನೆನೆಸ್ಕೊಂಡಿದ್ದಿದ್ದು ಕಾಳನ್ನೇ ಫ್ರೈ ಮಾಡೋಕ್ಕಿಟ್ಟೆ. ಪಕ್ಕದಲ್ಲಿ ಇವರಿಗೆ ಕಷಾಯ ಮಾಡೋಕ್ಕಿಟ್ಟಿದ್ದೆ. ಆಮೇಲೆ ಜೊತೆಗೆ ಮೆಂತ್ಯ ಸೊಪ್ಪು ಹಾಕಿದರೆ ಚೆನ್ನಾಗಾಗುತ್ತೆ ಅಂತ ಹೇಳಿ, ಸೊ ಮೆಂತ್ಯ ಸೊಪ್ಪು ಇತ್ತಲ್ಲ ಅಂಥೇಳಿ ಮೆಂತ್ಯ ಸೊಪ್ಪನ್ನು ಹಾಕಿ ಫ್ರೈ ಮಾಡಿ ಸೊ ರೊಟ್ಟಿ ಮಾಡಿಕೊಂಡೆ. ರೊಟ್ಟಿ ಇದು ಆ್ಯಕ್ಚುಲಿ ಫಸ್ಟಿಗೆ ಮಾಡಿದ್ದು, ಇನ್ನೂ ಹಂಚು ಕಾದಿರಲಿಲ್ಲ. ಆಮೇಲೆ ಅಂದರೆ ತಿನ್ನೋದೇ ಅರ್ಜೆಂಟ್ ಆಗಿಬಿಟ್ಟಿರ್ತದೆ ಎಲ್ಲ ಅಡುಗೆ ಮಾಡೋತ್ಲೇ. ಹಾಗಾಗಿ ಸ್ವಲ್ಪ ರೊಟ್ಟಿ, ಕಡಲೆ ಚಟ್ನಿ, ಹಿಂದಿನ ದಿನ ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ಲ ಚಟ್ನಿ ಪುಡಿದು, ಸೊ ಆ ಚಟ್ನಿ. ಸೊ ಫೈನಲಿ ಎಲ್ಲ ರೊಟ್ಟಿ ಎಲ್ಲ ತಿಂದ್ಕೊಂಡು, ಸೊ ನಮಗೆ ರೊಟ್ಟಿ ಬೇಕೇ ಬೇಕಲ್ಲ, ಆ ಕಾರಣಕ್ಕೆ ಜೋಳ ಖಾಲಿಯಾಗಿತ್ತು ಅಂಥೇಳಿ ನಾನು ಯಾವಾಗಲೂ ಜೋಳನ ಊರಿಂದನೇ ತರೋದು, ನಮ್ಮ ಅಕ್ಕನೇ ಕೊಡ್ತಾಳೆ ಜೋಳನ. ನಮ್ಮ ಅಕ್ಕ ಇಲ್ಲಾಂದರೆ ನಮ್ಮಮ್ಮ ಹಿಂಗೆ ತೊಗೊಂಬರ್ತಿದ್ದೆ. ಸೊ ಹಿಂಗೆ ಇಲ್ಲೇ ನಾನು ಜೋಳ ತೊಗೊಳೋದು ಅಂದರೆ ಚೆನ್ನಾಗಿ ಅನಿಸಲ್ಲ ಅಂತ ಸ್ವಲ್ಪ ತೊಗೊಬಂದೆ, ಒಂದು ಮೂರು ಕೆ ಜಿ ಅಷ್ಟು. ಹಾಗಾಗಿ ಮೂರು ಕೆ ಜಿ ಜೋಳ ತರೋಣ ಅಂತ ಹೋದಾಗ ಅಲ್ಲಿ ಪಾರಿವಾಳ, ಇವರು ಜೋ ಕಿರಾಣಿ ಅಂಗಡಿಯವರು ಅಕ್ಕಿ ಜೋಳ ಆ ಥರ ಏನೇನಾರು ಹಾಕಿರ್ತಾರಲ್ಲ, ಸೊ ಸುಮಾರು ಬಂದಿದ್ವು. ನಾನು ವಿಡಿಯೋ ತೊಗೊತಾ ಇದ್ದಿದ್ದು ನೋಡಿ ಇನ್ನೊಂದು ಸ್ವಲ್ಪ ಹಾಕಿದರು, ಚೆನ್ನಾಗಿ ಬಂದವು. ಸೊ ಜೋಳ ತೊಗೊಂಡು ಬಂದ್ವಿ. ತರಕಾರಿ ತೊಗೊಳ್ಳೋಣ ಅಂತ ಬಂದೆ.
ತುಪ್ಪಿರಿಕಾಯಿ ಅಂತಾರೆ, ಇದರಲ್ಲಿ ಬೋಂಡ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇಲ್ಲಿ ನಮ್ಮ ಕಡೆ ಇದನ್ನು
ಅದು ನೋಡಿದ ತಕ್ಷಣ ನಾನು ಯಾವ ತರಕಾರಿನೂ ತೊಗೊಳ್ಳೇ ಇಲ್ಲ.
ಸೊ ಹಂಗಾಗಿ ನಾನು ತುಪ್ಪರಿಕಾಯಿ ತೊಗೊಳ್ಳೇಬೇಕು. ಊರಿಗೆ ಹೋದಾಗ ಮುದ್ದಾಮ ಹುಡ್ಕೊಂಡು ತೊಗೊಬರ್ತಿದ್ದೆ ಬೋಂಡ ಮಾಡೋಕ್ಕಂಥೇಳಿ. ಸೊ ಸಿಕ್ತಲ್ಲ ಅಂತ ಅದನ್ನೂ ಎತ್ಕೊಬಂದೆ. ಮತ್ತು ಲೆಮನ್ ಇರಲಿಲ್ಲ. ಸೊ ಹತ್ತು ರೂಪಾಯಿಗೆ ನಾಲ್ಕು ಕೊಡಿ ಅಂದೆ. ನಾಲ್ಕೆ ಅಂತ ಇಲ್ಲಕ್ಕ, ನಾನು ಎಲ್ಲರಿಗೂ ಎರಡೇ ಕೊಡೋದು, ನಿಮಗೆ ಮೂರು ಕೊಡ್ತೇನೆ ತೊಗೊಳ್ರಿ ಅಂತಂದ. ಆಮೇಲೆ ಬೂದುಗುಂಬಳಕಾಯಿ, ಸೊ ಸಾಂಬಾರಿಗೆ ನಾನು ಮಜ್ಜಿಗೆ ಸಾಂಬಾರು ಮಾಡೋಣ, ಮಜ್ಜಿಗೆ ಹುಳಿ ಅಂದ್ಕೊಂಡೆ. ಇವರು ಅದಕ್ಕೆ ಇದನ್ನ ಹಾಕೋಣ ಚೆನ್ನಾಗಾಗುತ್ತೆ ತಗೋ ಅಂತ ಅಂದರು. ಸೊ ಅದನ್ನು ಒಂದು ತೊಗೊಂಡು ಕರಿಬೇವಿನ ಸೊಪ್ಪು ತೊಗೊಂಡು ಬರ್ತಾ ಕಬ್ಬಿನ ಹಾಲು ಕುಡಿದ್ವಿ. ಯಾವಾಗಲೂ ಯಾಕೆ ಕಬ್ಬಿನ ಹಾಲನ್ನೇ ಜಾಸ್ತಿ ಕುಡಿತೀರಾ ಅಂತ ಒಂದು ಇಬ್ಬರು ಮೂರು ಜನ ಕೇಳಿದರು. ಸೊ ಹಂಗಾಗಿ ಕಬ್ಬಿನ ಹಾಲು ತುಂಬಾ ಹೆಲ್ದಿ ಆಗಿರೋದು, ಇದರಿಂದ ಹೊಟ್ಟೆ ನೋವು ಬರಲ್ಲ. ಈಗ ಟ್ರೆಂಡ್ ಆಗ್ತಾ ಇರೋ ಕ್ಯಾನ್ಸರ್ ಅನ್ನೋ ಒಂದು ರೋಗ ಸಹ ನಮ್ಮಿಂದ ದೂರ ಇರುತ್ತೆ, ಅದನ್ನು ಸಹ ತಡೆಗಡು ತಡೆಗಟ್ಟುತ್ತದು ಅನ್ನೋದಕ್ಕೋಸ್ಕರ ನಾವು ಯಾವಾಗಲೂ ಕಬ್ಬಿನ ಹಾಲು ಜಾಸ್ತಿ ಕುಡಿತೀವಿ. ಸೊ ಹಲ್ಲು ನೋವಿದ್ದರೆ ಹಲ್ಲು ನೋವು ಬರಲ್ಲ, ಹೊಟ್ಟೆ ನೋವು ಆಗಲಿ, ಜಾಯಿಂಟ್ ಪೇಯ್ನ್ ಆಗಲಿ, ಮತ್ತು ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ನಾವು ಜಾಸ್ತಿ ಎವ್ರಿ ಡೇ ಒಟ್ಟು ಒಟ್ಟಲ್ಲಿ ಒಂದು ಟೂ ತ್ರೀ ಡೇಸ್ಗೊಮ್ಮೆ ಕಬ್ಬಿನ ಹಾಲೇ ಕುಡಿತಾ ಇರ್ತೀವಿ. ಸೊ ಮನೆಗೆ ಬಂದಮೇಲೆ ಇವರು ಇವ್ರ ಆಫೀಸಲ್ಲಿ ಯಾವಾಗಲೂ ಮಜ್ಜಿಗೆ ಹುಳಿ ಜೊತೆಗೆ ಈ ಬೂದುಗುಂಬಳಕಾಯಿ ಹಾಕ್ತಾರಂತೆ. ಸೊ ಮಾಡ್ತೀನಿ ನಾನು ಇವತ್ತು ಅಂತ ಅಂದು ಅವರು ಸೊ ಅದೆಲ್ಲ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದುಕೊಟ್ಟೆ. ಆಮೇಲೆ ಅದನ್ನ ಹೆಚ್ಕೊಂಡು ಚೆನ್ನಾಗಿ ಮಾಡ್ತಾರಂತ ಅವ್ರ ಆಫೀಸಲ್ಲಿ. ನಾವು ಯಾವಾಗೂ ಮಾಡಲ್ಲ, ನಾವು ಮಜ್ಜಿಗೆ ಹುಳಿ ಅಂದರೆ ಮಜ್ಜಿಗೆ ಸಾಂಬಾರು ಅಂದರೆ ಮಾಮೂಲಿ ಮಜ್ಜಿಗೆ ಸಾಂಬಾರು ಥರನೇ ಮಾಡ್ತೀವಿ. ಬಟ್ ಇವ್ರು ಈ ಆ ಸಾಂಬಾರಲ್ಲಿ ಈ ಕಾಯಿ ಹಾಕೋಣ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದರು. ನಮ್ಮ ಕಡೆ ಆ್ಯಕ್ಚುಲಿ ಇದನ್ನ ನಾವು ಇದನ್ನು ಶಾಂಡ್ಗೆ ಮಾಡೋಕ್ಕೆ ಯೂಸ್ ಮಾಡೋದು ಬಿಟ್ಟರೆ ಬಟ್ ಇನ್ನು ಏನಕ್ಕೂ ಯೂಸ್ ಮಾಡಲ್ಲ. ಬಟ್ ಇಲ್ಲೆಲ್ಲ ಬೆಂಗಳೂರು ಸೈಡ್ ಯೂಸ್ ಮಾಡ್ತಾರಲ್ಲ, ಇವ್ರಿಗೆ ತಿಂದ ಅಭ್ಯಾಸ ಐತಿ, ನಾನು ತಡಿ ಒಂದು ಸಲ ಮಾಡೋಣ ಟೇಸ್ಟ್ ಹೆಂಗಾಗುತ್ತೆ ನೋಡು ಅಂತಂದರು. ಸೊ ಹಂಗಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಹಾಗೆ ಫ್ರೈ ಮಾಡೋ ಮುಂದೆ ಹಾಕಿದ್ರೂ ಬರುತ್ತೆ, ಬಟ್ ಅಷ್ಟು ಚೆನ್ನಾಗಿ ಬಾಯ್ಲ್ಡ್ ಆಗಲ್ಲ ಅನ್ನೋ ಕಾರಣಕ್ಕೆ ಇವ್ರು ಫಸ್ಟೇ ಉಪ್ಪು, ಸ್ವಲ್ಪ ಅರ್ಶಿಣದ ಪುಡಿ ಅರ್ಶಿಣದ ಪುಡಿ ಹಾಕೋದ್ರಿಂದ ಅದೊಂಥರ ಆ್ಯಂಟಿಬಯೋಟಿಕ್ ಥರ ಅಲ್ಲ, ಹೊಟ್ಟೆ ನೋವು ಏನಾದರೂ ಇದ್ದರೆ ಅಥವಾ ಥ್ರೋಟ್ ಇನ್ಫೆಕ್ಷನ್ ಏನಾದರೂ ಇದ್ದರೆ ಅದಕ್ಕೂ ಸಹ ಒಳ್ಳೆಯದಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಇದರೊಳಗಡೆ ಏನಾದರೂ ಈ ಬೆಂಗಳೂರಲ್ಲಿ ಎಲ್ಲದನ್ನು ಇಂಜೆಕ್ಟ್ ಮಾಡಿನೇ ಬೆಳೆಸೋದಲ್ಲ, ಹಾಗಾಗಿ ಅದರಲ್ಲಿರೋ ಕ್ರಿಮಿ ಕೀಟಗಳು ಸಹ ಹೋಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಅರಿಶಿನ ಪ್ರತಿಯೊಂದು ಏನು ಬಾಯ್ಲ್ಡ್ ಮಾಡಬೇಕಂದ್ರೂ ಅರಿಶಿನ ಹಾಕಿನೇ ಬಾಯ್ಲ್ಡ್ ಮಾಡೋದು. ಸೊ ಅದಕ್ಕೆ ಸ್ವಲ್ಪ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ರುಬ್ಕೊಳ್ಳೋಣ ಸಾಂಬಾರಿಗೆ ಅಂತಂದು ಒಂದು ಎರಡರಿಂದ ಮೂರು ಖಾರ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ. ಸೊ ಚಿಕ್ಕ ಚಿಕ್ಕದಾಗಿ ತುರಿದು ಹಾಕೋಣ ಅಂದೆ ನಾನು, ಸ್ವಲ್ಪ ಇತ್ತದ ಆ್ಯಕ್ಚುಲಿ ಓಪನ್ ಮಾಡಿ ಇದ್ದಿದ್ದು ಇತ್ತು, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ ಕೊಬ್ಬರಿನ. ಸೊ ಕೊಬ್ಬರಿ ಕಟ್ ಮಾಡಿಕೊಂಡೆ. ಒಂದು ಎರಡು ತಾಸಿನ ಹಿಂದೆನೇ ನಾನು ಆ್ಯಕ್ಚುಲಿ ರೊಟ್ಟಿ ಎಲ್ಲ ತಿಂದಮೇಲೆ ಆವಾಗಲೇ ಕಡಲೆಬೇಳೆ ಮತ್ತು ಹೆಸರುಬೇಳೆ ಅಲ್ಲ ಕಡಲೆಬೇಳೆ ಮತ್ತು ಅಕ್ಕಿ ನೆನೆ ಹಾಕಿದ್ದೆ. ಜೊತೆಗೆ ಸ್ವಲ್ಪ ತೊಗರಿಬೇಳೆ ಹಾಕಿದ್ರೂ ತುಂಬ ಚೆನ್ನಾಗಾಗುತ್ತೆ. ಬಟ್ ನಮ್ಮ ನಮ್ಮೂರ ಕಡೆ ನಮ್ಮಮ್ಮ ನಮ್ಮವ್ವ ಎಲ್ಲ ಹೀಗೇನೆ ಮಾಡ್ತಾಯಿದ್ದಿದ್ದು, ಸ್ವಲ್ಪ ಅಕ್ಕಿ ಮತ್ತು ಕಡಲೆಬೇಳೆ ನೆನೆಸಿನೇ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಒಂದು ಏಲಕ್ಕಿ ಹಾಕೋದು. ಸೊ ಈ ಥರ ಮಜ್ಜಿಗೆ ಸಾಂಬಾರು ಮಾಡೋಕ್ಕಂದರೆ ಈ ಥರ ಮೆಥಡಿಂದ. ಆಮೇಲೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಬೇಕಂದರೆ ಇದ್ರ ಜೊತೆಗೇ ಮೆಣಸನ್ನು ಆ್ಯಡ್ ಮಾಡ್ಕೋಬೋದು, ಸ್ವಲ್ಪ ಖಾರ ಜಾಸ್ತಿ ಬೇಕು ಅನ್ನೋರು. ಹಾಗಾಗಿ ಒಂದು ಸ್ವಲ್ಪ ರುಬ್ಬೋದ್ರಲ್ಲೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸಣ್ಣಗೆ ರುಬ್ಕೊಂಡೆ. ಅದಾದಮೇಲೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ. ಸೊ ಒಗ್ಗರಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಚೆನ್ನಾಗಾಗುತ್ತಲ್ಲ ಅನ್ನೋಕ್ಕೆ. ಸೊ ಮಜ್ ಮೊಸರಿತ್ತು, ಮೊಸರನ್ನು ಸಹ ಮಜ್ಜಿಗೆ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಅದೇ ಒಗ್ಗರಣೆ ಕೊಟ್ಬಿಡೋಣ ಅಂಥೇಳಿ ಒಂದಿಷ್ಟು ಜನ ಏನು ಮಾಡ್ತಾರೆ, ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಒಗ್ಗರಣೆ ಕೊಟ್ಬಿಡ್ತಾರೆ. ಆ ಟೇಸ್ಟಿಗಿಂತನೂ ಒಗ್ಗರಣೆ ಕೊಟ್ಟು ಆ ಒಗ್ಗರಣೆ ಒಳಗಡೆನೇ ಈ ಮಸಾಲೆ ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಯಾವಾಗ್ಲೂ ನಾವು ಸಾಂಬಾರಿಗೆ ಅದೇ ಥರನೇ ಮಾಡೋದು, ಒಗ್ಗರಣೆ ಹಾಕಿ ಸಾಂಬಾರಿಗೆ ಮಿಕ್ಸ್ ಮಾಡ್ತೀವಿ. ಬಟ್ ಇವತ್ತು ಮಾತ್ರ ನಾನು ಒಗ್ಗರಣೆ ಹಾಕಿ ಸಾಂಬಾರನ್ನ ಅದ್ರೊಳಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ನಮ್ಮೂರು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಇಂಗು, ಯಾವುದಕ್ಕಾದ್ರೂ ಇಂಗಿಲ್ಲದೆ ನಾವು ಅಡುಗೆ ಮಾಡೋದೇ ಇಲ್ಲ. ಸೊ ಹಿಂಗೊಂದು ಪ್ರತಿಯೊಂದು ಅದ್ರಾಗ ಈ ಸಾಂಬಾರಿಗೆ ಮಾತ್ರ ಹಿಂಗೆ ಬೇಕೇ ಬೇಕು.
ಹಾಗಾಗಿ ಹಿಂಗೆ ಸ್ವಲ್ಪ ಹಾಕಿ ಅದೊಂಚೂರು ಫ್ರೈ ಆಗಲಿ. ಫ್ರೈ ಆದ ತಕ್ಷಣ ಮಸಾಲೆ ರುಬ್ಬಿರೋದನ್ನು ಹಾಕ್ಬಿಡೋಣ ಅಂಥೇಳಿ. ಸೊ ಮಸಾಲೆ ಒಂದು ಸ್ವಲ್ಪ ಮಜ್ಜಿಗೆ, ಇವರು ಬೈತಾರೆ ಮಜ್ಜಿಗೆ ಜಾಸ್ತಿ ನೀನು ಬಾಯ್ಲ್ ಮಾಡಬೇಡ, ಕುದಿಯೋಕೆ ಹಾಕಬೇಡ ಅದನ್ನು ಅಂತಂದು. ಅದಕ್ಕೆ ಏನು ಮಾಡಿದೆ, ಒಂದು ಸ್ವಲ್ಪ ಫಸ್ಟ್ ಮಸಾಲೆನ ಚೆನ್ನಾಗಿ ಹಸಿ ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡಲಿ ಅನ್ನೋದಕ್ಕೆ ಸ್ವಲ್ಪ ಮಸಾಲೆನ ಚೆನ್ನಾಗಿ ಫ್ರೈ ಮಾಡಿಕೊಟ್ಟೆ, ಕುದಿಯೋವರೆಗೂ ಬಿಟ್ಕೊಂಡು. ಅದಾದಮೇಲೆ ಮಜ್ಜಿಗೆ ಹಾಕಿದೆ. ಒಂದು ಸ್ವಲ್ಪ ಮಜ್ಜಿಗೆನೂ ಸಹ ಸ್ವಲ್ಪ ಹುಳಿ ಇತ್ತು ಆ್ಯಕ್ಚುಲಿ, ಒಂದು ಎರಡು ದಿನದ ಮಜ್ಜಿಗೆ ಇತ್ತದು, ಎರಡು ದಿನದ ಮೊಸರು ಇತ್ತದು, ಅದು ಮಿಕ್ಸ್ ಮಾಡಿ ಮಾಡಿದೆ. ಹಾಗಾಗಿ ಅದನ್ನೊಂದು ಸ್ವಲ್ಪ ಕುದ್ದು ಬಿಡಲಿ, ಒಂದು ಸ್ವಲ್ಪ ಹುಳಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂಥೇಳಿ ಅದನ್ನೂ ಕುದಿಯೋಕ್ಕೆ ಹಾಕಿದೆ. ಆಮೇಲೆ ಅರಿಶಿನ ಆ್ಯಕ್ಚುಲಿ ಅದು ಬೇಯಕ್ಕೆ ಸ್ವಲ್ಪ ಅರಿಶಿನ ಹಾಕಿದ್ವಲ್ಲ, ಅದಕ್ಕೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿದ್ವಿ, ನೋಡೋಣ ಅದನ್ನು ಮಿಕ್ಸ್ ಮಾಡಿದ ಮೇಲೆ ಜೊತೆಗೆ ಸ್ವಲ್ಪ ಹಾಕಿದ್ರಾಯ್ತು ಅಂತ. ಇದು ಗುಂಬಳ ಕುಂಬಳಕಾಯಿನ ಬೇಯಕ್ಕೆ ಹಾಕಿದ್ವಲ್ಲ, ಬೂದು ಕುಂಬಳಕಾಯಿನ, ಸೊ ಅದು ಬೆಂದಿರೋದನ್ನು ಸಹ ಈಗ ತೆಗೆದು ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡಿದ್ವಲ್ಲ, ಸೊ ಚೆನ್ನ ಚೆನ್ನಾಗಿ ಬೆಂದಿತ್ತು, ಸುಮಾರು ಹೊತ್ತು ಬೇಯಿಸಿದ್ವಲ್ಲ. ಸೊ ಬೆಂದಮೇಲೆ ಅದನ್ನೂ ಕೂಡ ಸಾಂಬಾರಿಗೆ ಆ್ಯಡ್ ಮಾಡಿದ್ವಿ. ಸಾಂಬಾರು ತುಂಬ ಚೆನ್ನಾಗಿಯೇ ಬಂದಿತ್ತು, ಟೇಸ್ಟ್ ನನಗೂ ಕೂಡ ಇಷ್ಟ ಆಯಿತು. ಬಟ್ ಇನ್ನೊಂದೇನೆಂದರೆ ಜಾಸ್ತಿ ಹುಳಿ ಇರೋ ಸಾಂಬ ಯೂಸ್ ಮಾಡಬಾರ್ದು ಮೊಸರನ್ನ, ಇಲ್ಲಾಂದರೆ ಇದು ಕೂಡ ಹುಳಿ ಇರುತ್ತೆ ಕಾಯಿ, ಆ್ಯಕ್ಚುಲಿ ಹುಳಿನೂ ಇರುತ್ತೆ. ಮತ್ತು ಈ ಬೂದು ಕುಂಬಳಕಾಯಿ ತುಂಬ ತಂಪಲ್ಲ, ಸೊ ಒಳ್ಳೇದು ಹೆಲ್ತಿಗೆ ತುಂಬಾ ಒಳ್ಳೇದಂತೆ. ಹಾಗಾಗಿ ಚೆನ್ನಾಗಾಗಿತ್ತು. ಚ ರಾಜು ಹೇಳಿದರು, ಸೊ ಅವ್ರು ಹೇಳಿದ್ದಕ್ಕೆ ಮಾಡಿದೆ ಮಾಡಿದೆ ಅನ್ನೋದಕ್ಕಿಂತ ಅವರೇ ಮಾಡಿದ್ದೆ ಆ್ಯಕ್ಚುಲಿ. ತುಂಬ ಚೆನ್ನಾಗೇ ಬಂದಿತ್ತು ಸಾಂಬಾರು ಕೂಡ. ಸೊ ಬೆಳಗ್ಗೆನೇ ರೊಟ್ಟಿ ಪಲ್ಯ ಮಾಡಿದ್ನಲ್ಲ, ಸೊ ಮಧ್ಯಾಹ್ನಕ್ಕೆ ಸಾಂಬಾರು ಮತ್ತು ರೈಸು ಮಾಡಿದ್ವಿ. ಅದಾದಮೇಲೆ ಜೋಳ ತೊಗೊಂಡು ಬಂದ್ನಲ್ಲ, ನೆಕ್ಸ್ಟ್ ಡೇಗೆ ನಮ್ಗೆ ಮತ್ತು ರೊಟ್ಟಿಗೆ ಹಿಟ್ಟಿಲ್ಲ ಅಂದರೆ ಸರಿಯಾಗಲ್ಲ ಅಂಥೇಳಿ ಮತ್ತು ಬೇಗ ಬೇಗ ಜೋಳನೂ ಕ್ಲೀನ್ ಮಾಡ್ಕೊಂಬಿಟ್ಟೆ. ನನಗೆ ಇದು ಮರದಲ್ಲಿ ಚಪ್ಪರ್ಸೋಕೆ ಬರಲ್ಲ, ಇವರ ಒಂದ್ಸಲ ಚಪ್ಪರ್ಸ್ ನೋಡೋಣ ಹೆಂಗೆ ಚಪ್ಪರಿಸ್ತೀಯ ಅಂದ್ರೆ ನಂಗೆ ಬರಲ್ಲ ಬಿಡಪ್ಪ ಅಂತ ಇದ್ದೆ. ಮಾಡಿ ಅಭ್ಯಾಸ ಇಲ್ಲ ನಮಗೆ. ಬಟ್ ಇಲ್ಲೆಲ್ಲ ಕ್ಲೀನೇ ಇರುತ್ತಲ್ಲ, ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಮುಂದೆ ಬಂದಿರೋ ಕಸ, ಒಂದು ಚಿಕ್ಕ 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 ಹುಳ ಇರ್ತಾವಲ್ಲ, ಅವನಷ್ಟೇ ಸ್ವಲ್ಪ ತೆಗ್ದೆ. ಅದನ್ನೇ ಅಂತ ಇದ್ರು ಮಾಡೋಕ್ಕೆ ಬರಲ್ಲ ನಿಂಗೆ ಅಂತ. ಹಾಂ, ಬಂತೆ ನೋಡಿ ಫೈನಲಿ ತುಪ್ಪಿರಿಕಾಯಿ ಬೋಂಡ. ತುಪ್ಪಿರಿಕಾಯಿ ಅಂದರೆ ಭಾಳ ಇಷ್ಟ, ಅದೇ ಹೇಳಿದ್ನಲ್ಲ ಊರ ಕಡೆ ಹೋದಲ್ಲಿ ಸಂತೇಲಿ ಮೊದಲು ಹುಡ್ಕೊಂಡು ಎತ್ಕೊಬರ್ತಿದ್ದೆ. ನಮ್ಮ ತಮ್ಮ ತಗೊಂಡು ಬಂದರು ಅಷ್ಟೇ, ತುಪ್ರಿಕಾಯಿ ಕೊಟ್ಬಿಡಪ್ಪ ನಂಗೆ, ನಾ ಎತ್ಕೊಂಡು ಹೋಗ್ತೀನಿ ಅಂತ ಎತ್ಕೊಬಂದ್ಬಿಡ್ತಿದ್ದೆ. ಅದಕ್ಕೆ ಸಣ್ಣ ಸ್ವಲ್ಪ ಮಾಡ್ಕೊಬಿಡೋಣ ರೈಸ್ ಸಾಂಬಾರಿಗೆ ಚೆನ್ನಾಗಾಗುತ್ತೆ ಅಂತಂದು ಒಂದು ಸ್ವಲ್ಪ ಏನು ಕಡಲೆಬೇಳೆ ಹಿಟ್ಟು, ಅದೇ ಬಜ್ಜಿ ಬೋಂಡ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಆ ಹಿಟ್ಟು, ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಜೊತೆಗೆ ಬೇಕಂದರೆ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ನಾನು ಆ್ಯಡ್ ಮಾಡಿದ್ದೆ. ಒಂದು ಚೆನ್ನಾಗಿ ಕಲಿಸ್ಕೊಂಡು ಜೊತೆಗೆ ಒಂದು ಸ್ವಲ್ಪ ಉಪ್ಪು ಬೇಕಂದ್ರೆ ಹಿಂಗೆ ಹಿಂಗೆ ಹಿಂಗಂತೆ ನೋಡು, ಏನು ಸೋಡಾ ಸೋಡಾ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಆ್ಯಕ್ಚುಲಿ ಸೋಡಾ ಯೂಸ್ ಮಾಡ್ತಿರ್ಲಿಲ್ಲ, ಬಟ್ ಇರಂಗಿರಲಿ ಒಂದು ಸ್ವಲ್ಪ ಅಂತ ಈ ಸಲ ಹಾಕಿದೆ, ತೊಗೊಂಡು ಬಂದಿದ್ನಲ್ಲ ಅಂತೇಳಿ ಇತ್ತಲ್ಲ ಅನ್ನೋದಕ್ಕೆ ಆ್ಯಡ್ ಮಾಡಿದೆ. ನಾನು ಯಾವುದಕ್ಕೂ ಸೋಡಾ ಯೂಸ್ ಮಾಡಲ್ಲ. ಒಂದು ಸ್ವಲ್ಪ ಅಜ್ವಾನ್ ಅಜ್ವಾನ್ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಅಂಥೇಳಿ ಒಂದು ಸ್ವಲ್ಪ ಅಜ್ವಾನ್ ಸ್ವಲ್ಪ ಹಾಕಿ ಖಾರದ ಪುಡಿನೂ ಹಾಕಿ ಬಜ್ಜಿ ಹಿಟ್ಟು ರೆಡಿ ಮಾಡ್ಕೊಂಡ್ವಿ. ಚಿಕ್ಕ ಚಿಕ್ಕದಾಗಿ ಬೇಕಂದರೆ ಸ್ವಲ್ಪ ಕೊತ್ತಂಬರಿ, ನಾ ಕೊತ್ತಂಬರಿನ ಆ್ಯಡ್ ಮಾಡಿದ್ವಿ. ಬೇಕಂದರೆ ಕರಿಬೇವಿನ ಸೊಪ್ಪು ಎಲ್ಲ ಆ್ಯಡ್ ಮಾಡ್ಕೋಬೋದು. ಸೊ ಆ್ಯಡ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಬಜ್ಜಿ ಬೋಂಡ ಅಂಥೇಳಿ ತುಪ್ಪಿರಿಕಾಯಿನ ಅದ್ರ ಇದರಲ್ಲಿ ಮಿಕ್ಸ್ ಮಾಡಿ ಮಾಡಿ ಆಯಿಲಿಗೆ ಹಾಕೋದು. ತುಂಬ ಟೇಸ್ಟ್ ಸಖತ್ತಾಗುತ್ತೆ. ಅದು ಒಂಥರ ಫ್ಲೇವರೇ ಚಂದ. ಅದು ತಿನ್ನಬೇಕಾದ್ರೆ ತುಪ್ಪಿರಿಕಾಯಿ ಅದು ಅದು ಟೇಸ್ಟೇ ಒಂಥರ. ಹಂಗಾಗಿ ಸಿಕ್ತಲ್ಲ ಅಂದ ತಕ್ಷಣ ಖುಷಿ ಆಗ್ಬಿಡ್ತು, ಎತ್ಕೊಬಂದು ಮಾಡೇ ಬಿಟ್ಟೆ ಅವತ್ತು ನಾನು. ಸೊ ಒಂಥರ ಚೆನ್ನಾಗಾಗಿತ್ತು ಟೇಸ್ಟು ಸಹ, ರಾಜುನು ಚೆನ್ನಾಗಾಗಿತ್ತು ಅಂತ ಹೇಳಿದರು. ಸೊ ಫೈನಲಿ ನಾವು ಬೋಂಡ ಮಾಡ್ಕೊಂಡು ತಿಂದ್ವಿ. ಇದು ನಮ್ಮ ನಮ್ಮ ಇವತ್ತಿನ ಈ ಥರ ಇತ್ತು ವ್ಲಾಗು. ಸೊ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ಇದೇ ಥರ ನಂಗೆ ಸಪೋರ್ಟ್ ಮಾಡಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ನನಗಷ್ಟು ಪರ್ಫೆಕ್ಟಾಗಿ ವ್ಲಾಗ್ ಮಾಡೋಕ್ಕೆ ಬರಲ್ಲ. ಸೊ ಒಂದು ಲೆಕ್ಕದಲ್ಲಿ ಮಾಡ್ತಾಯಿದ್ದೀನಿ. ಮುಂದೆ ಕಂಟಿನ್ಯೂ ಮಾಡ್ತಾ ಮಾಡ್ತಾ ನೀವು ಹೇಳೋ ಸಜೆಷನ್ ಮೇಲೆ ನಾನು ಚೇಂಜ್ ಮಾಡ್ತಾ ಹೋಗ್ತೀನಿ. ಸೊ ನೋಡಿ, ತುಂಬ ಚೆನ್ನಾಗಿ ಬಂದಿದ್ದು ಬೋಂಡ ಮಾತ್ರ. ಆ್ಯಕ್ಚುಲಿ ಇನ್ನೂ ಒಂದಿದೆ, ಮತ್ತೊಂದು ಟೈಮ್ ಮಾಡ್ಕೋಬೇಕು. ಬಟ್ ಅವತ್ತು ಅರ್ಜೆಂಟಲ್ಲಿ ನಂಗೆ ಜಾಸ್ತಿ ಹೊಟ್ಟೆ ಹಶ್ವಾಗಿದ್ದಿಲ್ಲ ಅಂಥೇಳಿ ಆ್ಯಕ್ಚುಲಿ ಒಂದು ಅರ್ಧ ಕಾಯಲ್ಲಷ್ಟೇ ನಾವು ಮಾಡ್ಕೊಂಡಿದ್ವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿತ್ತು ಒಂಥರ. ಸೊ ನೀವು ಎಲ್ಲಾದರೂ ತುಪ್ಪಿರಿಕಾಯಿ ಸಿಕ್ಕರೆ ತಗೊಂಡು ಬಂದು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ, ಫೈನಲಿ ರೆಡಿ ಆಯಿತು ತುಪ್ಪಿರಿಕಾಯಿ ಬೋಂಡ. ಟೇಸ್ಟು ಅಷ್ಟೇ ಸೂಪರಾಗಿತ್ತು. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you. Next ಬ್ಲಾಗಲ್ಲಿ ಸಿಗ್ತೀನಿ.